ತರತರದ ಸೀಮೆ ಹಸುಗಳು, ವಿಧ ವಿಧದ ಕುರಿಗಳು, ಕಣ್ಣು ಕುಕ್ಕುವ ಕೋಳಿಗಳು ಬೇಕಾದ್ರೆ ಬಂಗಾರಪೇಟೆ ಸಂತೆಗೆ ಭೇಟಿ ಕೊಡಿ. E5 ನ್ಯೂಸ್ಗೆ ಸ್ವಾಗತ. ಹೌದು, ಬಂಗಾರಪೇಟೆ ಎಪಿಎಂಸಿ ಆವರಣದಲ್ಲಿ ಪ್ರತಿ ಶುಕ್ರವಾರ ಬೆಳಗ್ಗೆ 6ರಿಂದ 11 ಗಂಟೆವರೆಗೂ ನಡೆಯುವ ಸಂತೆಯಲ್ಲಿ ಎಲ್ಲ ತಳಿಯ ಸೀಮೆ ಹಸುಗಳು, ಕುರಿಗಳು, ಎಮ್ಮೆಗಳು, ಕರುಗಳು, ನಾಟಿ ಹಸುಗಳು, ಎತ್ತುಗಳು ಸೇರಲಿದ್ದು ರೈತರು, ವ್ಯಾಪಾರಸ್ಥರು ಕೊಂಡು ಮಾರುವ ಪ್ರಕ್ರಿಯೆ ನಡೆಯುತ್ತೆ. ಬಂಗಾರಪೇಟೆ ಶುಕ್ರವಾರ ಸಂತೆಗೆ ಜಿಲ್ಲೆಯ ಮಾಲೂರು, ಕೋಲಾರ, ಮುಳಬಾಗಿಲು, ಕೆಜಿಎಫ್, ಶ್ರೀನಿವಾಸಪುರ, ನೆರೆ ಆಂಧ್ರಪ್ರದೇಶದ ಬೈರೆಡ್ಡಿಪಲ್ಲಿ, ವಿಕೋಟ, ತಮಿಳುನಾಡಿನ ಹೊಸೂರು, ಬಾಗ್ಲೂರು ಕಡೆಗಳಿಂದ ಎಲ್ಲ ತಳಿಯ ರಾಸುಗಳು ಹಾಗೂ ಕುರಿ ಮೇಕೆಗಳನ್ನು ತಂದು ಮಾರುವ, ಕೊಂಡುಕೊಳ್ಳುವ ವಾಡಿಕೆ ಮುಂದುವರೆದಿದೆ. ರಾಸುಗಳಿಗಿಂತ ಕುರಿಗಳ ವ್ಯಾಪಾರ ಬಲು ಜೋರಾಗಿದ್ದು ಸಾವಿರಾರು ಸಂಖ್ಯೆಯಲ್ಲಿ ಬನ್ನೂರು ಕುರಿ, ಡೆಕ್ಕನಿ ಕುರಿ, ಕೆಂಗುರಿ, ಗೂಡೂರು ಕುರಿ, ನಾಟಿ ತಳಿ ಕುರಿಗಳು ಸೇರಿದಂತೆ ತರತರಹದ ಕುರಿಗಳು ಜಮಾಯಿಸಲಿದ್ದು ಸಂತೆಯಲ್ಲಿ ಸೇರುವ ಕುರಿಮಂದೆಯ ದೃಶ್ಯಗಳು ಕಣ್ಣಿಗೆ ಕುಕ್ಕುವಂತೆ ಭಾಸವಾಗ್ತದೆ. ಇನ್ನು ಜಂಬದ ಕೋಳಿಗಳಿಗೇನೂ ಕಮ್ಮಿ ಇಲ್ಲ. ನಾಟಿ ಕೋಳಿಗಳು, ಹುಂಜಗಳು, ಗಿರಿರಾಜ ಕೋಳಿ ಹುಂಜಗಳು, ಬಾತ್ ಕೋಳಿಗಳು, ಖಡಕ್ ನಾತಾ ಕೋಳಿಗಳು, ಮಿಶ್ರ ತಳಿಯ ಕೋಳಿಗಳು, ಮರಿಗಳು ಸಿಗುತ್ತೆ. ಕೋಳಿಗಳ ಬೆಲೆ ಕೇಳೋದೇ ಬೇಡ ಎಂಬಂತಿದೆ. ನಾಟಿ ಕೋಳಿ ಜೋಡಿ 1,500ರಿಂದ 2,500, ಒಂದು ಹುಂಜ 2,500, ಒಂದು ಬಾತ್ ಕೋಳಿ 1,500, ಮರಿಗಳು ಜೋಡಿ 200, 300, 400 ರೂಪಾಯಿಗಳಿಗೆ ಸಿಗುತ್ತೆ. ಸೀಮೆ ಹಸುಗಳ ವ್ಯಾಪಾರ ಸ್ವಲ್ಪ ತಗ್ಗಿದೆ. ಕಾರಣ ಜಿಲ್ಲೆಯಲ್ಲಿ ಮಳೆ ಹಿಂದೇಟು ಹಾಕಿರೋದಕ್ಕೆ ಮೇವಿನ ಅಭಾವ ಇರುವ ಕಾರಣ ರೈತರು ಹಸುಗಳನ್ನು ಕೊಳ್ಳಲು ಹಿಂದೆ ಸರಿತಿದ್ದಾರೆ. ಆದರೂ 70, 80, 60 ಸಾವಿರದವರೆಗೂ ಕೂಡ ಒಂದು ಸೀಮೆ ಹಸು ಸೇಲಾಗುತ್ತೆ. ಅದೇ ಸೀಮೆ ಕರುಗಳು ಜೊತೆ 20,000, 30,000, 40 ಸಾವಿರಕ್ಕೆ ಬಿಕ್ರಿ ಆಗ್ತವೆ. ದಷ್ಟಪುಷ್ಟ ಕೊಬ್ಬಿದ ಕುರಿಮೇಕೆ 20ರಿಂದ 25 ಸಾವಿರಕ್ಕೆ ಮತ್ತೊಬ್ಬರ ಕೈಪಾಲಾಗ್ತವೆ. 10ರಿಂದ 15 ಸಾವಿರಕ್ಕೆ ಜೋಡಿ ಕುರಿಮರಿಗಳು ಸಿಗಲಿದ್ದು ಸಾಧಾರಣ ಒಂದು ಕುರಿ ಮೇಕೆ ಖರೀದಿ ಮಾಡಬೇಕಾದ್ರೆ 10ರಿಂದ 15 ಸಾವಿರ ಕೊಡಬೇಕಾಗತ್ತೆ. ಎಷ್ಟೊಂದು ದೊಡ್ಡ ರಾಸುಗಳ ಮಾರುಕಟ್ಟೆ ಇರುವ ಎಪಿಎಂಸಿ ಒಳಗಡೆ ಹಸು ಕುರಿ ಕುಡಿಯಲು ನೀರಿನ ಸೌಲಭ್ಯ ಇಲ್ಲದೇ ಇರೋದು ವಿಪರ್ಯಾಸದ ಸಂಗತಿಯೇ ಸರಿ. Tumatagere Shivaraju M, E5 news, Bangarapete.
ಏನು ರೇಟ್ ಇದೆ? ಓಕೆ, ಜೊತ ಯಾವ್ದಿದ್ದು ಬ್ರೀಡು? ಯಾವ್ದು ಬ್ರೀಡು? ಜಾತಿ ಯಾವುದಿದೆ? ಗೂಡೂರು.
ಕೆಜಿ 600.
ಇದು
ಮಾಡ್ಕೊಟ್ಟಿದ್ನಲ್ಲಿ ಕಮಿಷನ್ ಬೇರೆ ಇಲ್ಲ.
550 ರೂಪಾಯಿ ಕೆಜಿ.
ಯಾವುದು ಯಾಕೆ 16.5.